ಸರ್ವಜ್ಞರ ವಚನಗಳು ಸಂಚಿಕೆ ಇಪ್ಪತ್ತ ನಾಲ್ಕು. ಧ್ವನಿ ಶಿವಕುಮಾರ, ಪ್ರಸ್ತುತಿ S K T V Kannada. ಚಿತ್ತವಿಲ್ಲದೆ ಗುಡಿಯ ಸುತ್ತಿದರೇನು ಫಲ, ಎತ್ತು ಗಾಣವನ್ನು ಹೊತ್ತು ತಾ ನಿತ್ಯದಲ್ಲಿ ಸುತ್ತಿ ಬಂದಂತೆ sarvagna. ನೋಡಿ, ಸರ್ವಜ್ಞರು ಈ ಒಂದು ವಚನದಲ್ಲಿ ಎತ್ತು ಗಾಣವನ್ನು ಹೊತ್ತು ನಿತ್ಯವೂ ಸುತ್ತು ಹಾಕುವುದರಿಂದ ಎತ್ತಿಗೆ ಯಾವುದೇ ರೀತಿಯ ಪ್ರತಿಫಲ ಸಿಗದು. ಹಾಗೆಯೇ ಮನಸ್ಸಿಲ್ಲದೆ ಗುಡಿಯನ್ನು ಸುತ್ತುವುದರಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ ಎಂಬುದಾಗಿ ಸರ್ವಜ್ಞರು ಇಲ್ಲಿ ವರ್ಣಿಸಿದ್ದಾರೆ. ಅಂದರೆ ಮುಕ್ತ ಮನಸ್ಸಿನಿಂದ ನಾವು ದೇವರನ್ನು ಪೂಜಿಸಬೇಕೆಂಬುದು ಇದರ ಅರ್ಥ. ಜ್ವರ ಬಂದ ಮನುಜನ್ಗೆ ನೊರೆವಾಲು ವಿಷವಕ್ಕೂ, ನರಕದಲ್ಲಿ ಬೀಳುವ ಅಧಮರಿಗೆ ಶಿವಭಕ್ತಿ ಹಿರಿದು ವಿಷವಕ್ಕೂ sarvagna. ಜ್ವರದಿಂದ ಬಳಲುತ್ತಿರುವ ನಾಲಿಗೆಗೆ ಕುಡಿಯಲು ಕೊಟ್ಟ ನೊರೆ ಹಾಲು ಹೇಗೆ ವಿಷವಾಗಿ ಕಾಣುವುದೋ ಹಾಗೆಯೇ ನರಕದಲ್ಲಿ ಬೀಳಬೇಕಾದ ಜನರಿಗೆ ಶಿವನನ್ನು ಭಕ್ತಿಯಿಂದ ಕಾಣುವುದೆಂದರೆ ವಿಷವನ್ನು ಸೇವಿಸಿದಂತಾಗುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಶಿವಭಕ್ತಿಯ ಬಗ್ಗೆ, ಶಿವನ ಮೇಲೆ ಭಕ್ತಿ ಇಲ್ಲದಿದ್ದರೆ ನರಕಕ್ಕೆ ಹೋಗುತ್ತಾರೆ ಅಂತೇಳಿ ಹೇಳಿದ್ದಾರೆ. ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದಿರುವವನು ದೇಗುಲದ ಕೊನೆಯಲ್ಲಿದ್ದೇನು sarvagna. ಮನದಲ್ಲಿಯೇ ದೇವರ ಸ್ಮರಣೆಯನ್ನು ಮಾಡುವವರಿಗೆ ಮನೆಯಾದರೂ ಮಠವಾದರೂ ಅವನಲ್ಲಿ ದೇವರ ಧ್ಯಾನ ನಡೆದೇ ಇರುತ್ತದೆ. ಆದರೆ ಮನಸ್ಸಿನಲ್ಲಿ ದೇವರ ಧ್ಯಾನಗೈಯದಾತನು ದೇಗುಲದ ತುತ್ತ ತುದಿಯಲ್ಲಿದ್ದರೂ ಉಪಯೋಗವಿಲ್ಲವೆಂದು ಸರ್ವಜ್ಞರು ಇಲ್ಲಿ ದೇವರ ಧ್ಯಾನ ಮಾಡುವವನೇ ನಿಜವಾದ ಭಕ್ತನು, ಆತನಿಗೆ ದೈವ ಒಲಿಯುವುದು ಎಂಬ ಮಾತಿನಲ್ಲಿ ಇಲ್ಲಿ ಹೇಳಿದ್ದಾರೆ. ಸತಿಯರ್ದೆಡೇನು ಸಂತರಾಗಿ ಫಲವೇನು, ಶತಕೋಟಿ ಧನವ ಗಳಿಸೇನ ಭಕ್ತಿಯ ಸ್ಥಿತಿ ಇಲ್ಲದನಕ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಭಕ್ತಿಯ ಮಹತ್ವವನ್ನು ಹೇಳುತ್ತಾ, ಸತಿಯರೊಡನೆ ಸಂಸಾರಿಯಾಗಿದ್ದರು, ಸಂತರಾಗಿ ಸನ್ಯಾಸಿಯಾಗಿದ್ದರು, ಶತಕೋಟಿ ಹಣವನ್ನು ಗಳಿಸಿ ಕೋಟ್ಯಾಧಿಪತಿ ಎನಿಸಿಕೊಂಡಿದ್ದರು, ಭಕ್ತಿ ಭಾವಗಳನ್ನು ಮೈಗೂಡಿಸಿಕೊಳ್ಳದಿದ್ದರೆ ನಿಷ್ಪ್ರಯೋಜಕವು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ದೇವರನು ನೆನೆವರಿಗೆ ಭಾವಿಪುದು ಬಂದಿಹುದು, ದೇವರನು ನೆನೆಯದಧಂಗೆ ಇಹಪರದಿ ಆದವೂ ಇಲ್ಲ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ದೇವರನ್ನು ನೆನೆಯುವವರಿಗೆ, ಅಂದರೆ ಇಲ್ಲಿ ದೇವರನ್ನು ನೆನೆಯುವಂತಹ ಜನರಿಗೆ, ಭಕ್ತರಿಗೆ ಮನ್ನಣೆಯು ದೊರೆಯುತ್ತದೆ. ಅದೇ ದೇವರನ್ನು ನೆನೆಯದ ಜನರಿಗೆ ಇಹಲೋಕದಲ್ಲಾಗಲಿ ಅಥವಾ ಪರಲೋಕದಲ್ಲಾಗಲಿ, ಅಂದರೆ ನಮ್ಮ ಭೂಮಿಯಲ್ಲಾಗಲಿ ಅಥವಾ ಸ್ವರ್ಗದಲ್ಲಾಗಲಿ ಮನ್ನಣೆ ಅನ್ನುವುದು ಸಿಗುವುದಿಲ್ಲ ಎಂಬುದಾಗಿ ಸರ್ವಜ್ಞರು ಇಲ್ಲಿ ಭಕ್ತಿಯ ಮಹತ್ವವನ್ನು ಹೇಳುತ್ತಾ ಈ ಒಂದು ವಚನವನ್ನು ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.